ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಬೋರಗಾಂವ ಪಟ್ಟಣದಲ್ಲಿ ಶ್ರೀ ಸಿದ್ದೇಶ್ವರ ಕೋ ಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ನೂತನ ಕಟ್ಟಡದ ಉದ್ಘಾಟನೆ ಹಾಗೂ ಸಂಸ್ಥೆಯ ಬೆಳ್ಳಿ ಹಬ್ಬದ ಸಂಭ್ರಮ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಸೆಪ್ಟೆಂಬರ್ 30ರಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ಲೋಕೋಪಯೋಗಿ ಸಚಿವರು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರೂ ಆಗಿರುವ ಸತೀಶ ಜಾರಕಿಹೊಳಿರವರು ಉದ್ಘಾಟಿಸಿದರು. 5.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ತಲೆ ಎತ್ತಿ ನಿಂತ ನೂತನ ಕಟ್ಟಡ ಉದ್ಘಾಟನೆಯ ನಿಮಿತ್ತವಾಗಿ ಪಟ್ಟಣದ ವಿದ್ಯಾಸಾಗರ ಶಿಕ್ಷಣ ಸಂಸ್ಥೆಯ ಆವರಣದ ಮೈದಾನದಲ್ಲಿ ಬೃಹತ್ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ನೂತನ ಕಟ್ಟಡದ ಉದ್ಘಾಟನೆಯ ನಿಮಿತ್ತ ಹಮ್ಮಿಕೊಂಡ ಕಾರ್ಯಕ್ರಮಕ್ಕೆ ಸಚಿವ ಸತೀಶ ಜಾರಕಿಹೊಳಿ, ವಿಧಾನ ಪರಿಷತ್ ಸದಸ್ಯ ಪ್ರಕಾಶ ಹುಕ್ಕೇರಿ ಸೇರಿದಂತೆ ಹಲವು ಗಣ್ಯರು ಚಾಲನೆ ನೀಡಿದರು. ಗಣ್ಯ ಮಾನ್ಯರಿಂದ ಚಾಲನೆ ಪಡೆದುಕೊಂಡ ಕಾರ್ಯಕ್ರಮದಲ್ಲಿ ಶ್ರೀ ಸಿದ್ದೇಶ್ವರ ಕೋ ಆಪರೇಟಿವ್ ಕ್ರೆಡಿಟ್ಸ್ನ ಸೊಸೈಟಿಯ ಸಂಸ್ಥಾಪಕ ಅಧ್ಯಕ್ಷ ಅಣ್ಣಾಸಾಹೇಬ ಹವಲೆ ಹಾಗೂ ಅವರ ಧರ್ಮಪತ್ನಿ ಸುನೀತಾ ಹವಲೆ ದಂಪತಿಗಳನ್ನು ಸಚಿವ ಸತೀಶ ಜಾರಕಿಹೊಳಿರವರು ಶಾಲು ಹೊದಿಸಿ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಸಿದ್ದೇಶ್ವರ ಸಂಸ್ಥೆಯ ಪರವಾಗಿ ಸಚಿವ ಸತೀಶ ಜಾರಕಿಹೊಳಿ, ವಿಧಾನ ಪರಿಷತ್ ಸದಸ್ಯ ಪ್ರಕಾಶ ಹುಕ್ಕೇರಿ ಸೇರಿದಂತೆ ಹಲವು ಗಣ್ಯಮಾನ್ಯರನ್ನು ಸತ್ಕರಿಸಲಾಯಿತು. ಶ್ರೀ ಸಿದ್ದೇಶ್ವರ ಸಂಸ್ಥೆಯ ಬೆಳ್ಳಿ ಹಬ್ಬದ ಸವಿನೆನಪಿಗಾಗಿ ಸಂಸ್ಥೆಯ ಸಿಬ್ಬಂದಿಗಳಿಗೆ ಬ್ಯಾಗ್ಗಳನ್ನು ವೇದಿಕೆಯ ಮೇಲಿದ್ದ ಗಣ್ಯರು ಪ್ರದಾನ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಜಿ ಸಚಿವ ವೀರಕುಮಾರ ಪಾಟೀಲ ಮಾತನಾಡಿ, ಬೆಳ್ಳಿ ಹಬ್ಬ ಕಂಡ ಶ್ರೀ ಸಿದ್ದೇಶ್ವರ ಸಂಸ್ಥೆಯನ್ನು ಮುಕ್ತ ಕಂಠದಿಂದ ಹೊಗಳಿದರು.
नाही, वरतीकडचं वारं सुटलंय आणि जेवणाचा वास यायला लागला आहे, त्यामुळे जास्त बोलत राहण्यात काय अर्थ नाही. आपण सर्वजण सतीश अण्णांचं भाषण ऐकायला आलाय. मी अण्णांचं अभिनंदन करतो, कारण त्यांच्या अंगात 101 ताप आहे. मगाशी आम्ही ताप बघितला त्यांचा, बँकेमध्ये 101 ताप असला तरी तुम्ही स्टेजवर उभं राहून हा कार्यक्रम पार पडला, त्याबद्दल सर्व सभासद आणि सर्व उपस्थितांच्या वतीनं तुमचं जाहीर अभिनंदन करतो. बँक ह्या एवढ्याच बिल्डिंगवर न थांबता अशा जिल्ह्यामध्ये, तालुक्यामध्ये आणि महाराष्ट्रामध्ये मल्टीस्टेट लवकर करून पलीकडे महाराष्ट्रात सुद्धा या पद्धतीच्या बिल्डिंगा व्हाव्यात आणि बिल्डिंगा बांधायचं आणि बँका चालवायचे तुमच्याकडनं आम्ही शिकायला पाहिजे असं म्हटलं तर ते काय चुकीचं ठरणार नाही. कारण काही जण म्हणत होते बँक फक्त आम्हीच चालवतो म्हणून, तसं होत नाही. कारण तुमच्यापेक्षा ह्या राज्यामध्ये फार मोठ्या बँका आहेत, परंतु कार्यक्रम करायचा झाला तर तुमच्याकडनं शिकायला पाहिजे. अगदी व्यवस्थितरित्या तुम्ही कार्यक्रम केला. बँकेला ज्या स्कीम सांगितल्या मगाशी आमच्या राजू खिचडीने, त्याच्यापेक्षा ज्या स्कीम्स गोरगरिबांच्या मुलांना शिक्षण खात्यामध्ये काम करणाऱ्या शिक्षण घेणाऱ्या तरुण मुलामुलींना जास्तीत जास्त मिळावं एवढीच मी अपेक्षा करतो.
ಮಾಜಿ ಶಾಸಕ ಸುಭಾಷ ಜೋಶಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಅಣ್ಣಾಸಾಹೇಬ ಹವಲೆ ಅವರು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ ರೀತಿಯನ್ನು ವಿವರಿಸಿದರು.
मदत करण्याचं काम केलेलं आहे आणि त्याचबरोबर ते जेवढे कर्तबगार आहेत तेवढेच कर्तबगार सुनीता हवले वहिनी पण आहेत आणि म्हणून दोघांचाही सत्कार केला त्याबद्दल तुमचे आभार मानतो. आणि ही संस्था अण्णासाहेब आणि मी बऱ्याच दिवसापासून आम्ही एकत्र आहे. काही वेळा एकत्र येता येत नाही, परिस्थितीचा नाईलाज असतोय, पण तरीही आम्ही एकत्र आहोत आणि यापुढेही एकत्र राहू अशी अपेक्षा व्यक्त करून मी रजा घेतो.
ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾಗಿರುವ ಪ್ರಕಾಶ ಹುಕ್ಕೇರಿ ಅವರು ಸಂಸ್ಥೆಯು ಬೆಳೆದು ಬಂದಿರುವ ಹಾದಿಯನ್ನು ಅನುಭವಿಸಿದ ಎರಡು ತೊಡರುಗಳ ಕುರಿತು ಮಾತನಾಡಿದರು.
ನಾನು ಅವರಿಗೆ ನಮ್ಮಿಂದ ಎಷ್ಟು ಸಹಾಯ ಆಗಬೇಕಾಗಿತ್ತು ಅಷ್ಟೊಂದು ಸಹಾಯ ಮಾಡಿದ್ದೀವಿ. ನಾವು 3 ಸೊಸೈಟಿಗಳನ್ನು ಮಾಡಿಕೊಟ್ಟಿವಿ. ಒಂದು ವೈನಿಗೆ, ಒಂದು ಅಣ್ಣ ಸಾಹೇಬ್ ಅವಲೆ ಅವರಿಗೆ, ಒಂದು PKP ಪೂರ್ವ ಭಾಗ PKP society. ಈ 3 ಸಂಸ್ಥೆಗಳನ್ನು ಯಾರ್ಯಾರೇ ಮಾಡಿದ್ರಂದ್ರೆ ಈ ಭಾಗದ ಶಾಸಕರಾದ ಪ್ರಕಾಶ್ ಹುಕ್ಕೇರಿ ಅವರು ಮಾಡಿದರು. ಆ 3 ಸಂಸ್ಥೆಗಳು ಇವತ್ತು ಭಾಳ ಚೆನ್ನಾಗಿ ನಡೀತಾ ಇದೆ ಇವತ್ತು. ಅದಲ್ಲದೆ ನಾನು ಅವ್ರ ಮೇಲೆ ಒಂದು ವಿಶ್ವಾಸ ಇಟ್ಟ ಈ ಭಾಗದ ಜಿಲ್ಲಾ ಪಂಚಾಯತಿ ಸದಸ್ಯರನ್ನು ಕೂಡ ನಾವು ಮಾಡಿದ್ದೀವಿ. ಅವಾಗ ಸಾಕಷ್ಟು ಜನ ನನ್ನ ಕಡೆ ಬಂದ್ರು, ಇಲ್ಲ ಇಲ್ಲ ಅಣ್ಣಾ ಸಾಹೇಬ್ ಹವಲೆ ಅವ್ರನ್ನ ಜಿಲ್ಲಾ ಪಂಚಾಯತಿ ಮಾಡೋದು, ಮೆಂಬರ್ ಮಾಡೋದು, ನಾನು ಸ್ವತಃ ಬಂದು ತಿರುಗಾಡ್ತೇನೆ ಅಂತೇಳಿ ಆ ವೇಳೆದಾಗ ಸದಲಗ ಚಿಕ್ಕೋಡಿ ಸದಲಗ ಚಿಕ್ಕೋಡಿಯಲ್ಲಾಗಿತ್ತು, ಸದಲಗ ಮತ್ತು ಕ್ಷೇತ್ರ ಅಷ್ಟೇ ಇತ್ತವ. ಆ ಥರ ಸಾಕಷ್ಟು ನಾವು ಕೂಡ ಅವರಿಗೆ ನಮ್ಮ ಗೌರವವನ್ನು ಸಲ್ಲಿಸಿದ್ದೀವಿ. ಅವರು ಕೂಡ ಇವತ್ತು ನೆನಪಿಟ್ಟ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ನನಗೆ ಕೊಟ್ಟಿದ್ದರು. ಈ ಸಂಸ್ಥೆ ಬೆಳಿಬೇಕು, ಬೆಳೆಸಬೇಕು. ಬರೀ ಸಿದ್ದೇಶ್ವರ ಕೋಆಪರೇಟಿವ್ ಸೊಸೈಟಿ ಅಲ್ಲ, ಬೇರೆ ಬೇರೆ ಬಂದಂಥ ಗ್ರಾಮದಿಂದ ಬಂದರು ದೋಣಿವಾಡಿ ಸೊಸೈಟಿ ಇರ್ಬೋದು, ಬೋರ್ಗಾಂವಾಡಿ ಸೊಸೈಟಿ ಇರ್ಬೋದು, ಅವರು ಕೂಡ ಇವತ್ತು ನನ್ನ ಹತ್ರ ಬಂದು ಕೇಳ್ತಾ ಇದ್ರು, ಸರ್ ನಮಗೂ ಸ್ವಲ್ಪ ಏನಾದ್ರು ಸಹಾಯ ಮಾಡ್ರಿ ಅಂತ. ಖಂಡಿತವಾಗಿ ನಾವಾಗಲಿ ಸತೀಶ್ ಜಾರಕಿಹೊಳಿ ಆ ಸಂಸ್ಥೆ ಬೆಳೀಲಿಕ್ಕೆ ನಮ್ಮಿಂದ ಏನು ಸಹಾಯ ಆಗಬೇಕು ಅದನ್ನು ಈ ಸಂದರ್ಭದಲ್ಲಿ ಮಾಡ್ತೇವೆ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ ಜಾರಕಿಹೊಳಿ ಅವರು ಬೆಳ್ಳಿ ಸಂಭ್ರಮ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿ, ಸರ್ಕಾರ ಹಾಗೂ ಜಿಲ್ಲಾಡಳಿತ ಸಹಕಾರಿ ಧುರೀಣ ಅಣ್ಣಾಸಾಹೇಬ ಪರವಾಗಿ ನಿಲ್ಲುತ್ತದೆ ಎಂದು ಭರವಸೆ ನೀಡಿದರು.
ಸೊ ಗ್ರಾಮೀಣ ಮಟ್ಟದಲ್ಲಿ ವಿಶೇಷವಾಗಿ ಅವ್ರ ಕಳಕಳಿ ಇದೆ, ನಮ್ಮ ಇಲ್ಲಿ ಮಕ್ಕಳಿಗೆ ಕೂಡ ಉತ್ತಮ ಗುಣಮಟ್ಟ ಶಿಕ್ಷಣ ಸಿಗಬೇಕು.
ಇಲ್ಲಿಯ ಮಕ್ಕಳು ಕೂಡ ಈ ರಾಜ್ಯದ, ಈ ದೇಶದ ಭವಿಷ್ಯದಲ್ಲಿ ಪಾಲ್ದಾರ ಆಗಬೇಕಂತ ಒಂದು ಕನಸಿದೆ ಅವ್ರಿಗೆ. ಸುಮಾರು ಬಾರಿ ನಾವು ಶಾಲೆಗೆ ವಿಸಿಟ್ ಮಾಡಿದ್ವಿ. ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾಯಿದ್ರು ಈ ಭಾಗದಲ್ಲಿ, ಗಡಿ ಭಾಗದಲ್ಲಿ. ಹೊಸ ಶಿಕ್ಷಣ ಸಂಸ್ಥೆ ಕೂಡ ಇನ್ನೂ ವಿಸ್ತೀರ್ಣ ಆಗಲಿ, ಇನ್ನೂ ಭಾಳಷ್ಟು ಕೊಡುವಂಥ ಶಕ್ತಿ ಆ ಸಂಸ್ಥೆಗೆ ಬರಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸುತ್ತಾ, ಕಟ್ಟಡ ಭಾಳ ಗುಣಮಟ್ಟದಾಗಿದೆ, ಭಾಳ ಒಳ್ಳೆಯ ಕಟ್ಟಡ ಕಟ್ಟಿದ್ದಾರೆ. ಸೊ ಅದು ಮಾದರಿ ಆಗಲಿ, ಬೇರೆ ಸಹಕಾರಿ ಸಂಘ ಕೂಡ ಸಿದ್ದೇಶ್ವರ ಕಟ್ಟಡ ಅವ್ರ ಹೆಡ್ ಆಫೀಸ್ ಕೂಡ ಮಾದರಿ ಆಗಲಿ ಅನ್ನೋ ಮಾತನ್ನು ಹೇಳುತ್ತಾ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ತಮ್ಮ ಆಶೀರ್ವಾದದಿಂದ ಒಂದು ವರ್ಷದಿಂದ ಇವತ್ತು ಸರ್ಕಾರ ಉತ್ತಮವಾಗಿ ತಮಗೆ ಆಡಳಿತ ನೀಡ್ತಾ ಇದೆ. ತಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ವಿದ್ಯುತ್ ಇರ್ಬೋದು, ರಸ್ತೆಗಳಿರ್ಬೋದು, ಕೆರೆಗಳ ತುಂಬು ಯೋಜನೆ ಇರ್ಬೋದು, ಅಥವಾ ಗ್ಯಾರಂಟಿ ಮೂಲಕ ಬಡವರಿಗೆ ಸಹಾಯ ಮಾಡುವಂಥ ವಿಶೇಷ ಕಾರ್ಯಕ್ರಮವನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇವತ್ತು ನಾವು ಕೊಡ್ತಾ ಇದ್ದೀವಿ. ಖಂಡಿತವಾಗಿ ನಮ್ಮ ಪಕ್ಷ ಬಡವರ ಪರವಾಗಿರುವಂಥದ್ದು ಮತ್ತು ದನಿ ಇಲ್ಲದವರ ಪರವಾಗಿರುವಂಥ ನಮ್ಮ ಸರ್ಕಾರ ದನಿ ಕೊಡುವಂಥ ಕೆಲಸ ಈ ರಾಜ್ಯದಲ್ಲಿ ಮಾಡಲಿಕ್ಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಸೊ ಈ ಸಂಸ್ಥೆ ಭಾಳ ಹೆಮ್ಮರವಾಗಿ ಬೆಳೆದಿದೆ. ಈ ಕಾರ್ಯಕ್ರಮ ನಮಗೂ ಎಲ್ಲ ಭಾಗವಹಿಸಲಿಕ್ಕೆ ಭಾಳ ಹೆಮ್ಮೆ ಆಗ್ತಾ ಇದೆ. ಸೊ ಹವಲೆ ಅವರ ನೇತೃತ್ವದಲ್ಲಿ ಈ ಸಂಸ್ಥೆ, ಶೈಕ್ಷಣಿಕ ಸಂಸ್ಥೆ ಮತ್ತು ಸಹಕಾರಿ ಸಂಘ ಸಂಸ್ಥೆ ಕೂಡ ಎರಡು ಬೆಳೀಲಿ ಮತ್ತು ಅವ್ರ ಜೊತೆ ಖಂಡಿತವಾಗಿ ನಾವೆಲ್ಲ ಇದ್ದೀವಿ, ಅವ್ರ ಬೆನ್ನೆಲುಬಾಗಿ ನಿಂತಿದ್ದೀವಿ. ಅದ್ರ ಸಂಸ್ಥೆ ಬೆಳೆಸಲಿ, ಅವ್ರು ಇನ್ನೂ ಎಲ್ಲ ರೀತಿಯಿಂದ ಸಹಕಾರವನ್ನು ನಮ್ಮ ಸರ್ಕಾರ ಆಗಲಿ ನಮ್ಮ ಜಿಲ್ಲಾ ಆಡಳಿತದಿಂದ ಖಂಡಿತವಾಗಿ ಅವ್ರಿಗೆ ಸಹಕಾರ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ಹೆಚ್ಚು ಅವರು ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳಿ, ಈ ಸಂಸ್ಥೆ ಇನ್ನ ಎತ್ತರಕ್ಕೆ ಬೆಳೀಲಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ ಎಲ್ಲರಿಗೂ.
ಕಾರ್ಯಕ್ರಮದಲ್ಲಿ ಚಿಕ್ಕೋಡಿ ಸದಲಗ ಶಾಸಕ ಗಣೇಶ ಹುಕ್ಕೇರಿ, ಸಹಕಾರಿ ಧುರೀಣ ಡಿಟಿ ಪಾಟೀಲ, ಮಾಜಿ ಶಾಸಕರಾದ ಕಾಕಾ ಸಾಹೇಬ ಪಾಟೀಲ, ಸುಭಾಷ ಜೋಶಿ, ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಲಕ್ಷ್ಮಣರಾವ ಚಿಂಗಳೆ, ಕರ್ನಾಟಕ ರಾಜ್ಯ ಕೋ ಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಸಂಚಾಲಕ ಸಂಜಯ ಹೊಸಮಠ, ಅಂಕಲಿಯ ಗೊಮಟೇಶ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎನ್ಎ ಮಗದುಮ, ಸಂಘದ ಉಪಾಧ್ಯಕ್ಷ ಸುಕುಮಾರ ಚಿಪ್ರೆ, ಪ್ರಧಾನ ವ್ಯವಸ್ಥಾಪಕ ಸಂಜಯ ಹವಲೆ ಸೇರಿದಂತೆ ಆಡಳಿತ ಮಂಡಳಿಯ ಸಂಚಾಲಕರು, ಆಡಳಿತ ವರ್ಗದವರು ಮುಂತಾದವರು ಉಪಸ್ಥಿತರಿದ್ದರು.